ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಖಾನ ಸ್ನ್ಯಾಕ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತಾ ಇದ್ದೀನಿ. ಇದು ಮಖಾನ ಲೋಟಸ್, ಇದರಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಇರುತ್ತೆ. ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಒಂದು ಬಾಣಲಿಗೆ ತುಪ್ಪ ಹಾಕ್ಕೊಂಡು ಅದರಲ್ಲಿ ನಾವು ತೊಗೊಂಡಿರುವಂತಹ ಮಖಾನ ಲೋಟಸ್, ಕಮಲದ ಬೀಜ ಅಂತ ಕರೆಯುವ ಇದನ್ನ ಹಾಕ್ಕೊಂಡು ಕೆಂಪ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ, ಕ್ರಿಸ್ಪಿ ಆಗುವವರೆಗೂ ನಾವೇನು ಮಾಡಬೇಕು, ಇದನ್ನು ಬಾಣಲಿಯೊಳಗೆ ಹಾಕಿ ತುಪ್ಪ ಹಾಕಿ ಬಾಡಿಸ್ಕೋಬೇಕು. ಜಾಸ್ತಿ ಉರಿ ಇಡಬಾರ್ದು, ಮೀಡಿಯಮ್ ಉರಿಯಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಉರಿ ಇಟ್ಟರೆ ಇದು ಸೀದು ಹೋಗುತ್ತೆ. ಇದು ಕ್ಯಾಲ್ಸಿಯಂ ಅಧಿಕವಾಗಿರೋದ್ರಿಂದ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಬಹಳ ಉಪಯುಕ್ತವಾಗಿದೆ. ಇದನ್ನು ನಾನೀಗ ಸ್ವಲ್ಪ ಹುರಿದುಕೊಂಡು ಒಂದು ತಟ್ಟೆ ತೆಗೆದುಕೊಂಡಿದ್ದೀನಿ. ಅದೇ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿಕೊಂಡು ಕಡಲೆಕಾಯಿ ಬೀಜ, ಶೇಂಗಾ ಅಂತಾರಲ್ಲ, ಅದನ್ನ ಹಾಕ್ಕೊಂಡು ಕೆಂಪಗಾಗುವವರೆಗೂ ನಾನು ಇದನ್ನ ಹುರಿದುಕೊಳ್ತಾ ಇದ್ದೀನಿ. ಹುರಿದುಕೊಂಡ ಮೇಲೆ ಇನ್ನೊಂದು ಪಾತ್ರೆಯನ್ನು ಇಟ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಇದು ಒಂದೆಳೆ ಪಾಕ ಬರುವವರೆಗೂ ನಾವು ಈ ಬೆಲ್ಲವನ್ನು ಕುದಿಸ್ಕೊಳ್ಬೇಕು. ಇಲ್ಲಿ ನಾವು ಶೇಂಗಾವನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರ ಹಾಕ್ಕೊಳ್ಬೇಕು. ನಾನಿಲ್ಲಿ ಅರಿಶಿನ ಪುಡಿ ಹಾಕಿಲ್ಲ. ಹಾಕಿಬಿಟ್ಟು ನಾವು ಹುರಿದಿಟ್ಟುಕೊಂಡಿರುವಂತಹ ಮಖಾನವನ್ನು, ತುಪ್ಪದಲ್ಲಿ ಫ್ರೈ ಮಾಡಿರುವಂತಹ ಮಖಾನವನ್ನು ನಾನು ಇದಕ್ಕೆ ಸೇರಿಸಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಮ್ಗೆ ಖಾರ ಖಾರವಾದಂತಹ ಮಖಾನ ಚಾಟ್ಸ್ ಸ್ನ್ಯಾಕ್ಸ್ ರೆಡಿ ಆಯಿತು. ಸಾಯಂಕಾಲ ಟೈಮಲ್ಲಿ ಮಕ್ಕಳಿಗೆ ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನಮ್ಮದು ಬೆಲ್ಲದ ಪಾಕ ಕುದೀತಿದೆ. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಅದು ಬೆಲ್ಲ ಪಾಕವನ್ನು ಇದಕ್ಕೆ ಮಖಾನಾಗೆ ಹಾಕಿಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ಒಂದು ತಟ್ಟೆಯಲ್ಲಿ. ಈಗ ನೋಡಿ, ನಮ್ಮ ಮಖಾನ ಚಾಟ್ಸ್ ಸಿಹಿ ಮತ್ತು ಖಾರ ಖಾರವಾದಂತಹ ಎರಡೂ ಥರದ ಮಖಾನ ಚಾಟ್ಸ್ ರೆಡಿ ಆಯಿತು. ಇದನ್ನು ನಾನು ಸಂಜೆಯ ಸಮಯ ಮಕ್ಕಳಿಗೆ ಸವಿಯಲು ಕೊಟ್ಟೆ. Thanks for watching.